ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello hello.
Hello.
Sir, ಇದು ಟಾಟಾ ಇಂಡಿಕಾ ಒಂದು ಗಾಡಿ ಕಳ್ಸಿಕೊಡಿಲ್ಲ, ಬ್ಲ್ಯಾಕ್ ಕಲರ್ ಗಾಡಿ.
ಹೌದು ಸರ್, ಹೇಳಿ.
ಎಷ್ಟು ಮಾಡಲ್ ಐತಿ ಇದು ಗಾಡಿ?
Sir, 6 manufacturing, 7 registration sir.
2006, 2007?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರ್ ಮೂರು ಜನ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
FC 27 ಗಂಟೆ ಐತೆ, 28 ಗಂಟೆ ಫ್ರೆಶ್ ಮಾಡ್ಸವ್ರೆ.
ಹಾಂ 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 ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಬೈ ಗಾಡಿ?
ಇನ್ಶೂರೆನ್ಸ್ ಲ್ಯಾಪ್ಸ್ ಐತೆ. ಅದು ಹಂಗೆ ಸರ್, ಅವ್ರು ಕಟ್ಕೋಬೇಕು ಇನ್ಶೂರೆನ್ಸ್.
ಹಂಗೆ ಕೊಡ್ತೀರಾ? ಅವರೇ ಮಾಡಿಸ್ಕೋಬೇಕು.
ಹಾಂ. ಹ್ಞೂ.
ಲೋನ್ ಇರಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್ ಗಾಡಿ ಮೇಲೆ.
ರೀಡಿಂಗ್ ಆಗಿರೋದು ಎಷ್ಟು ಗಾಡಿ ಇದು?
ಸರ್, ರೀಡಿಂಗಾ?
ಹಾಂ.
ಓಡಿದೆ ಸರ್, ಒಂದು 91 ಏನೋ ಓಡಿದೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಎಲ್ಲ ಚೆನ್ನಾಗಿದೆ ಸರ್. ಟೈರ್ ಕಮ್ಮಿ ಐತೆ.
ಟೈರ್ಗಳು ಗಾಡಿದು? ಹಾಂ.
60% ಐತೆ ಟೈರ್ ಅಷ್ಟೇ.
60% ಇದಾವ.
ಹ್ಞೂ
ಇದರದ್ದು ಫೀಚರ್ಸ್ ಏನು ಬರ್ತದೆ ಗಾಡಿದು?
sir, AC, power steering, centre lock sir.
AC, power steering, central lock ಬರ್ತದೆ.
ಹ್ಞೂ, ಐದು ಮ್ಯಾಗ್ ವೀಲ್ ಐತೆ ಗಾಡೀಲಿ.
ಮ್ಯಾಗ್ವಿಲ್ ಇದಾವ?
ಹ್ಞೂ.
ಸ್ಟೆಪ್ನಿನ ಮ್ಯಾಗ್ವಿಲ್ ಇದೆಯಾ?
ಐದು. ಐದು ಐದು, ಹ್ಞೂ.
ಹ್ಞೂ, ಓಕೆ ಓಕೆ. ಡೆಂಟಿ ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಹಾಂ.
ಸಣ್ಣ ಪುಟ್ಟ ಡೆಂಟಿ ಕ್ರಾಚಸ್ ಏನಾದ್ರು ಇದೆಯಾ?
ಹ್ಞೂ ಸರ್, ಐತೆ.
ಸಣ್ಣ ಲೈಟಾಗಿ.
ಸ್ಕ್ರಾಚಸ್ ಏನಿಲ್ಲ ಗಾಡಿ ಮೇಲೆ, ಚೆನ್ನಾಗೈತೆ ಎಲ್ಲ.
ಹೌದಾ? ಹ್ಞೂ, ಲೊಕೇಶನ್ ಎಲ್ಲಿದೆ ಇದು ಗಾಡಿ?
ಮೈಸೂರು.
ಮೈಸೂರಲ್ಲಿ ಇದೆಯಾ?
ಹಾಂ, VTO college.
Mysuru VTO college. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ.
ರೇಟ್ ಎಷ್ಟು ಹೇಳ್ತಿದ್ದೀರಾ?
ಸರ್, ಅದಕ್ಕೆ ರೈಟು 89,000 ರೂಪಾಯಿ ಹೇಳ್ತಾ ಇದ್ದೀನಿ.
ಹ್ಞೂ. ಹಾಂ.
ನಿಮ್ಮ ಚಾನಲ್ ಮಾಧ್ಯಮದಿಂದ ಬಂದರೆ ಫೈನಲ್ 79,000 ರೂಪಾಯಿ ಕೊಡ್ತೀನಿ ಸರ್.
ಹಾಂ. ಒಂದು 10,000 ಬಿಟ್ಟು ಕೊಡ್ತೀರಾ?
ಅಷ್ಟೇ ಫೈನಲ್ ಅದು.
89 ಹೇಳ್ತೀರಾ, 79 ಮಾಡಿಕೊಡ್ತೀರಾ? ಅದು ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ 10,000 ಡಿಸ್ಕೌಂಟ್ ಕೊಡ್ತಾಯಿದ್ದೀರಾ?
ಹಾಂ, ಫೈನಲ್. ಹ್ಞೂ ಸರ್. ಹ್ಞೂ ಸರ್.
ಓಕೆ ಓಕೆ ಬೈ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ. ಸರಿ ಸರ್, ಆಯಿತು.
Thank you by.